ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಎಂಥ ಸಾಧನೆ! ಒಂದು ಕವನ. ಗಗನಯಾನವೇ ಒಂದು ವಿಸ್ಮಯ ಅಲ್ಲವೇ? ಗಗನ ಪಯಣ ರೋಮಾಂಚನವಲ್ಲವೇ? ಗಗನಯಾನವೇ ಒಂದು ವಿಸ್ಮಯ ಅಲ್ಲವೇ? ಗಗನ ಪಯಣ ರೋಮಾಂಚನವಲ್ಲವೇ? ರಸ್ತೆ ಪಯಣದಲ್ಲಿ ಬಸ್ ಕೆಟ್ಟರೆ ಸಾಕು, ರಸ್ತೆ ಬದಿ ನಿಂತವರಿಗೆಷ್ಟು ಆತಂಕ. ರಸ್ತೆ ಪಯಣದಲ್ಲಿ ಬಸ್ ಕೆಟ್ಟರೆ ಸಾಕು, ರಸ್ತೆ ಬದಿ ನಿಂತವರಿಗೆಷ್ಟು ಆತಂಕ. ಕೆಟ್ಟ ಗಗನ ನೌಕೆಯೊಳಗೆ ಸಿಲುಕಿದ್ದಾರೆ ದಿಟ್ಟರಿಗೆಷ್ಟು ಧೈರ್ಯ ಇರಬೇಕು ಆಗ. ಕೆಟ್ಟ ಗಗನ ನೌಕೆಯೊಳಗೆ ಸಿಲುಕಿದ್ದರೆ ದಿಟ್ಟರಿಗೆಷ್ಟು ಧೈರ್ಯ ಇರಬೇಕು ಆಗ. ಧೃತಿಗೆಡದೆ ಒಂದೆರಡು ದಿನವಲ್ಲ, ಅದರಲ್ಲಿ ಸತತ 9 ತಿಂಗಳು ಇಹರಲ್ಲ. ಧೃತಿಗೆಡದೆ ಒಂದೆರಡು ದಿನವಲ್ಲ, ಅದರಲ್ಲಿ ಸತತ 9 ತಿಂಗಳು ಇಹರಲ್ಲ. ಅದಕ್ಕೆಷ್ಟು ಬೇಕು ಆತ್ಮಸ್ಥೈರ್ಯ ಧೈರ್ಯ, ಅದಕ್ಕೆಷ್ಟಿರಬೇಕು ತಾಳ್ಮೆ ಸಮಾಧಾನ, ಅದಕ್ಕೆಷ್ಟಿರಬೇಕು ತಾಳ್ಮೆ ಸಮಾಧಾನ. ಬೇರೆ ಊರಿನ ವಾಸ ಅನಿವಾರ್ಯ ತಡವಾದರೆ ತರ ತರ ಚಡಪಡಿಸಿ ಗೊಣಗುವೆವು ನಾವು. ಬೇರೆ ಊರಿನ ವಾಸ ಅನಿವಾರ್ಯ ತಡವಾದರೆ ತರ ತರ ಚಡಪಡಿಸಿ ಗೊಣಗುವೆವು ನಾವು. ಬೇರೆ ಸ್ತರದಲ್ಲಿ ಭುವಿಯಿಂದ ಎಷ್ಟೋ ದೂರ, ಯಾರ ಜೊತೆ ಮಾತಿರದೆ ಹೇಗೆ ಸಹಿಸಿದರೋ. ಬೇರೆ ಸ್ತರದಲ್ಲಿ ಭುವಿಯಿಂದ ಎಷ್ಟೋ ದೂರ, ಯಾರ ಜೊತೆ ಮಾತಿರದೆ ಹೇಗೆ ಸಹಿಸಿದರೋ. ಇಳಿವಾಗ ಭುವಿಗೆ ಆಗಸದಿಂದ ಆ ನೌಕೆ, ಇಳಿವಾಗ ಭುವಿಗೆ ಆಗಸದಿಂದ ಆ ನೌಕೆ, ಹೊಳೆವ ಕಣ್ಣಿಂದ ನೋಡಿತು ವಿಶ್ವ ಅದನು, ಹೊಳೆವ ಕಣ್ಣಿಂದ ನೋಡಿತು ವಿಶ್ವ ಅದನು. ಬಳಿಕ ಹೊರಬಂದ ಅವರ ನಗು ಕಂಡಾಗ ಅಳುಕು ಹೋಗಿ ನಿಟ್ಟುಸಿರು ಬಿಟ್ಟಿತು, ಅಳುಕು ಹೋಗಿ ನಿಟ್ಟುಸಿರು ಬಿಟ್ಟಿತು. ರಿಪೇರಿ ಮಾಡಿ ನೌಕೆ ಸರಿಪಡಿಸಿದವರಿಗೆ, ಅಪಾರ ಕಾಳಜಿ ತೋರಿದ ವಿಜ್ಞಾನಿಗಳಿಗೆ, ರಿಪೇರಿ ಮಾಡಿ ನೌಕೆ ಸರಿಪಡಿಸಿದವರಿಗೆ, ಅಪಾರ ಕಾಳಜಿ ತೋರಿದ ವಿಜ್ಞಾನಿಗಳಿಗೆ, ತಪದಂತೆ ನೌಕೆಯೊಳಗಿದ್ದ ಸಾಹಸಿಗಳಿಗೆ, ತಪದಂತೆ ನೌಕೆಯೊಳಗಿದ್ದ ಸಾಹಸಿಗಳಿಗೆ, ತಪಿಸದೆ ಸಾಧಿಸಿದ ಛಲಗಾರರಿಗೆ, ತಪಿಸದೆ ಸಾಧಿಸಿದ ಛಲಗಾರರಿಗೆ. ಕಲಿಯೋಣ ಛಲ ತಾಳ್ಮೆ ಸಹಿಸೋ ಗುಣಗಳ, ಕಲಿಯೋಣ ಛಲ ತಾಳ್ಮೆ ಸಹಿಸೋ ಗುಣಗಳ, ಕಲಿಯೋಣ ಅಡತಡೆಯ ಮೆಟ್ಟಿ ನಿಲ್ಲುವುದ, ಕಲಿಯೋಣ ಅಡತಡೆಯ ಮೆಟ್ಟಿ ನಿಲ್ಲುವುದ, ಕಲಿಯೋಣ ಉತ್ಸಾಹ ಛಲ ಗಟ್ಟಿ ಮನವನ್ನ, ಕಲಿಯೋಣ ಉತ್ಸಾಹ ಛಲ ಗಟ್ಟಿ ಮನವನ್ನ, ಕಲಿಯೋಣ ಹರಿ ಇಟ್ಟಂಗೆ ಇರುವುದನ, ಕಲಿಯೋಣ ಹರಿ ಇಟ್ಟಂಗೆ ಇರುವುದನ.
ಗಗನಯಾತ್ರಿಕರಿಗೆ ಎಲ್ಲ ಶುಭವಾಗಲಿ, ಗಗನಯಾನವು ಹೊಸ ಸತ್ಯಗಳ ತಿಳಿಸಲಿ. ಗಗನಯಾತ್ರಿಕರಿಗೆ ಎಲ್ಲ ಶುಭವಾಗಲಿ, ಗಗನಯಾನವು ಹೊಸ ಸತ್ಯಗಳ ತಿಳಿಸಲಿ. ಮನದಿಂದ ಹೊಸತಿನೆಡೆ ಸಾಗಲಿ ಯುವಜನರು, ಮನದಿಂದ ಹೊಸತಿನೆಡೆ ಸಾಗಲಿ ಯುವಜನರು. ಕನಸು ನನಸಾಗಲಿ ಸಿರಿಹರಿದಯದಿ, ಕನಸು ನನಸಾಗಲಿ ಸಿರಿಹರಿದಯದಿ. ರಚನೆ ಡಾಕ್ಟರ್ ರೂಪಶ್ರೀ ಶಶಿಕಾಂತ್, ದಾವಣಗೆರೆ. ಧನ್ಯವಾದಗಳು.